ಹಾಯ್, ಹೆಲೋ, ನಮಸ್ತೆ. Welcome to Shaila Aari work and tailoring classes. ಈ ವಿಡಿಯೋದಲ್ಲಿ ನಾನು ಆರಿ ವರ್ಕ್ ಕ್ಲಾಸಸ್ ಬೇಕು ಅಂತ ಏನು ಕೇಳ್ತಾ ಇರ್ತಿದ್ದೀರಲ್ವ, ಅವರಿಗೋಸ್ಕರ ಇನ್ನು ಬೇಸಿಕ್ಕಿಂದ ಆರಿ ವರ್ಕ್ ಕ್ಲಾಸಸ್ಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಆರಿ ವರ್ಕನ್ನು ಮಾಡೋದಕ್ಕೆ ಅಥವಾ ಆರಿ ವರ್ಕನ್ನು ಕಲಿಯೋದಕ್ಕೆ ಯಾವ ನೀಡಲು ಬೆಸ್ಟ್ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನನ್ನ ಕೈಲಿ ಎರಡು ಥರದ ನೀಡಲಿದೆ. ಇಲ್ಲಿ ಬಲಗೈಯಲ್ಲಿರೋದು ನಮ್ಮದಿದು ಆರಿ ವರ್ಕನ್ನು ಮಾಡುವಂಥ ನೀಡಲ್, ಅಂದರೆ ಪ್ರೊಫೆಷನಲ್ ವೇನಲ್ಲಿ ಆರಿ ವರ್ಕನ್ನು ಮಾಡಲಿಕ್ಕೆ ಈ ನೀಡಲನ್ನು ಯೂಸ್ ಮಾಡ್ತಾ ಇದ್ದೀವಿ. ಇಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ಏನಿದೆಯಲ್ವ, ಎಡಗೈಯಲ್ಲಿ ಇದೆಯಲ್ವ, ಇದನ್ನು ನಾವು ಕ್ರೋಶ ಕುಚ್ಚನ್ನು ಹಾಕೋದಕ್ಕೆ ಯೂಸ್ ಮಾಡ್ತೀವಿ. ಆಲ್ಮೋಸ್ಟ್ ಅಲ್ಲೂ ಕುಚ್ಚು ಹಾಕೋರಿಗೆ ಮತ್ತು ಟೈಲರ್ಗಳಿಗೆಲ್ಲ ಇದು ಗೊತ್ತಿರುತ್ತೆ. ಈ ಈ ನೀಡಲನ್ನು ನಾವು ಕುಚ್ಚು ಹಾಕೋದಕ್ಕೆ ಯೂಸ್ ಮಾಡ್ತೀವಿ. ಈ ನನ್ನ ರೈಟ್ ಬಲಗೈಯಲ್ಲಿ ಏನಿದೆಯಲ್ವಾ, ಈ ನೀಡಲನ್ನು ಆರಿ ವರ್ಕ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಆದರೆ ತುಂಬ ಜನ ಏನು ಮಾಡ್ತಾ ಇದ್ದೀರಾ ಅಂದರೆ, ಅಂದರೆ ನೀವು ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀರೋ ಅಥವಾ ಓನಾಗಿ ಮಾಡ್ತಾ ಇದ್ದೀರೋ, ಈ ಕ್ರೋಶ ನೀಡಲ್ ಏನಿದೆಯಲ್ವಾ, ಈ ಕ್ರೋಶ ನೀಡಲಲ್ಲಿ ಆರಿ ವರ್ಕನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಮತ್ತು ಕೆಲವೊಬ್ಬರು ಪ್ರಾಕ್ಟೀಸ್ ಮಾಡಿ ಮಾಡ್ತಾ ಇದ್ದೀರಾ. ಆದರೆ ಇದು ನಾವು ಏನು ಇವಾಗ ಒಂದು ಏನಾದರೂ ಕಲಿತೀವಿ ಅಂದರೆ ಒಂದು ಒಂದು ಬೆಸ್ಟ್ ಮೆಥಡಲ್ಲಿ ಕಲಿತೀವಿ ಅಥವಾ ಒಂದು ಪ್ರೊಫೆಷನಲ್ ವೇನಲ್ಲಿ ಕಲಿತೀವಿ ಅಂದಾಗ ಈ ನೀಡಲ್ನ ನೀವು ಚಾಯ್ಸ್ ಮಾಡಿದರೆ ಅದು ರಾಂಗ್ ಮೆಥಡ್ ಆಗುತ್ತೆ. ಓಕೆನಾ? ಇದು ನೋಡಿ, ಇದು ನಮ್ಗೆ ಯಾವ ರೀತಿ ರೆಡಿ ಮಾಡಿದ್ದಾರೆ ಅಂದರೆ ಇಲ್ಲಿ ಫ್ಲ್ಯಾಟ್ ಆಗಿದೆ. ಈ ರೀತಿ ಈ ಇಟ್ಕೊಂಡು ನಾವು ಕುಚ್ಚು ಹಾಕೋದಕ್ಕೆ ಯೂಸ್ ಆಗಲಿ ಅಂತೇಳಿ ಇದನ್ನು ನಮಗೆ ರೆಡಿ ಮಾಡಿರೋದು. ಓಕೆನಾ? ಇದನ್ನು ಸೈಡಿಗೆ ಇಟ್ಬಿಡೋಣ. ಇವಾಗ ನೋಡಿ, ಇದು ನಮಗೆ ಫುಲ್ಲು ರೌಂಡ್ ಶೇಪಲ್ಲಿದೆ ಮತ್ತು ಚಿಕ್ಕದಾಗಿದೆ. ಇದನ್ನು ನಮಗೆ ರೆಡಿ ಮಾಡಿರೋದು ಆರಿ ವರ್ಕನ್ನು ಮಾಡೋದಕ್ಕೆ ಈಸಿ ಆಗಲಿ ಅಂತ. ನೋಡಿ, ಈ ಥರ ತೆಗೆದು ಆರಿ ವರ್ಕನ್ನು ಮಾಡೋದಕ್ಕೆ ಈಸಿ ಆಗಲಿ ಅಂತ ಈ ನೀಡಲ್ಗಳನ್ನು ರೆಡಿ ಮಾಡಿದ್ದಾರೆ. ಓಕೆನಾ? ಇನ್ನು ಮುಂದೆ ಯಾರಾದರೂ ಇದುವರೆಗೂ ಯಾರಾದರೂ ಈ ರೀತಿ ನೀಡಲನ್ನು ಯೂಸ್ ಮಾಡ್ತಾಯಿದ್ರೆ ಈ ರೀತಿ ನೀಡಲನ್ನು ಯೂಸ್ ಮಾಡಬೇಡಿ. ಈ ರೀತಿ ಅಂದರೆ ಕ್ರೋಶ ನೀಡಲನ್ನು, ಕ್ರೋಶ ಕುಚ್ಚು ಏನಾಗ್ತೀವಲ್ಲ ಆ ನೀಡಲನ್ನು ಯೂಸ್ ಮಾಡಬೇಡಿ. ಓಕೆನಾ? ಇನ್ನು ಮುಂದೆ ಆರಿ ವರ್ಕ್ ಮಾಡೋದಕ್ಕೆ ಏನು ನೀಡಲ್ ಇದೆಯಾ ಅದನ್ನೇ ಯೂಸ್ ಮಾಡಿ. ಅದ್ರ ಜೊತೆಗೆ ಈಗ ಹೊಸ್ದಾಗಿ ಯಾರಾದರೂ ನಾವು ಆರಿ ವರ್ಕ್ ಕಲಿಬೇಕು ಅಂತ ಇರ್ತೀರಲ್ವ, ಅವರು ಅಷ್ಟೇ ಕ್ರೋಶ ನೀಡಲನ್ನು ತೊಗೋಬೇಡಿ. ನೀವು ಆರಿ ವರ್ಕ್ ಮಾಡೋದಕ್ಕೆ ಅಂತಲೇ ನೀಡಲಿದೆ. ನೀವು ಶಾಪಲ್ಲಿ ಹೋಗಿ ಆರಿ ವರ್ಕ್ ಮಾಡೋಕ್ಕೆ ನೀಡಲ್ ಕೊಡಿ ಅಂದರೆ ಕೇಳ್ತಾರೆ, ಅಥವಾ ನೀವು ಒಂದು ಫೋಟೋನೋ ಸ್ಕ್ರೀನ್ಶಾಟೋ ತೊಗೊಂಡೋಗಿ ತೋರಿಸಿದ್ರು ಆ ನೀಡಲ್ ಕೂಡ ಸಿಗುತ್ತೆ. ಓಕೆನಾ? ನೀವು ಯಾವುದೇ ಒಂದು ಕೆಲಸನ ಪರ್ಫೆಕ್ಟಾಗಿ ಕಲಿತೀರ ಅಂದರೆ ಅದಕ್ಕೆ ನಾವು ಏನೇನು ವಸ್ತುಗಳನ್ನ ಬಳಸ್ತೀವಲ್ವ ಅದು ಕೂಡ ಕರೆಕ್ಟಾಗಿದ್ದರೆ ಮಾತ್ರ ನಾವು ಆ ಕೆಲಸವನ್ನು ಸರಿಯಾಗಿ ಮಾಡೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ನೀವೀಗ ಏನು ಕಲಿತಿರ್ತಿ ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ತೀರಲ್ವ, ಬೇಸಿಕ್ಕಿಂದನೇ ಈ ರೀತಿ ನೀಡಲಲ್ಲಿ ಕಲ್ತ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ ಒಂದು ಟೂ ತ್ರೀ ಡೇಸು ಅಥವಾ ಒಂದು ವೀಕು ಕಷ್ಟ ಆಗುತ್ತೆ ಈ ನೀಡಲಲ್ಲಿ ಕಲಿಯೋದು. ಅದಾದಮೇಲೆ ತುಂಬ ಈಸಿಯಾಗಿ ಬರುತ್ತೆ.
ಕ್ರೋಶ ನೀಡಲ್ ಕಲಿತ್ರೆ ನಿಮಗೆ ಬೇಗ ಈಸಿಯಾಗಿ ಬರುತ್ತೆ. ಆದರೆ ಫಾಸ್ಟಾಗಿ ನಾವು ಕೆಲಸ ಮಾಡೋಕ್ಕಾಗಲ್ಲ. ಮತ್ತು ಒಂದು ಪ್ರೊಫೆಷನಲ್ ವೇನಲ್ಲಿ ನಾವು ನಮ್ಮ ಬಿಸ್ನೆಸ್ಸನ್ನು ಮುಂದಕ್ಕೆ ತೊಗೊಂಡೋಗ್ಬೇಕು ಅಂದರೆ ಈ ನೀಡಲಲ್ಲಿ ಫಾಸ್ಟಾಗಿ ಕೆಲಸ ಮಾಡೋದಕ್ಕಾಗಲ್ಲ, ಟೈಮ್ ವೇಸ್ಟ್ ಆಗುತ್ತೆ. ಓಕೆನಾ? ಇನ್ನು ಮುಂದೆ ಯಾರಾದರೂ ಆರಿ ವರ್ಕು ಕಲಿಬೇಕು ಅಂತ ಇರೋರಾಗಲಿ ಅಥವಾ ಈ ನೀಡಲಲ್ಲಿ ಕ್ರೋಶ ನೀಡಲಲ್ಲಿ ಕಲ್ತಿರೋರಾಗಲಿ ಈ ನೀಡಲನ್ನು ಯೂಸ್ ಮಾಡಬೇಡಿ. ಆರಿ ವರ್ಕ್ ಮಾಡೋದಕ್ಕೆ ಅಂತಲೇ ಏನು ಐರನ್ ನೀಡಲ್ ಸಿಗುತ್ತೆ, ಆ ನೀಡಲನ್ನು ತೊಗೊಂಡು ಯೂಸ್ ಮಾಡಿ. ಇದರಲ್ಲಿ ಬೀಡ್ಸ್ಗೆ ಒಂದು ನೀಡಲ್ ಸಿಗುತ್ತೆ, ಥ್ರೆಡ್ಗೆ ಇದು ಥ್ರೆಡ್ ನೀಡಲು, ಬೀಡ್ಸ್ ನೀಡಲು, ಮತ್ತು ಈ ರೀತಿ ವುಡ್ದಲ್ಲಿ ಬರುತ್ತೆ, ಇದು ಜರ್ದೋಸಿ ನೀಡಲು. ಈ ರೀತಿ ಮೂರು ನೀಡಲ್ ಸಿಗುತ್ತೆ. ಈ ನೀಡಲ್ಗಳನ್ನು ತಗೊಂಡು ನೀವು ಆರಿ ವರ್ಕನ್ನು ಪ್ರಾಕ್ಟೀಸ್ ಮಾಡಿ. ಓಕೆನಾ? ಇನ್ನು ಮುಂದೆ ಇದೇ ರೀತಿ ಆರಿ ವರ್ಕಿಗೆ ಸಂಬಂಧಪಟ್ಟಂಗೆ ವೀಡಿಯೋಸು ಬರ್ತಾ ಇರುತ್ತೆ ಮತ್ತು ಟಿಪ್ಸ್ಗಳು ಸಹ ಬರ್ತಾ ಇರುತ್ತೆ, ಅದನ್ನು ಫಾಲೋ ಮಾಡ್ತಾಯಿರಿ. ಅದ್ರ ಜೊತೆಗೆ ಏನು ಮಾಡಬೇಕು, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕು ಮತ್ತು ಕಮೆಂಟನ್ನು ಮಾಡ್ತಾಯಿರಿ. ಇನ್ನು ಮುಂದೆ ಟೈಲರಿಂಗ್ ಏನು ಇವಾಗ ವೀಡಿಯೋಸ್ ಬರ್ತಿದೆಯಲ್ವ, ಅದೇ ಥರ ಆರಿ ವರ್ಕ್ದು ಸಹ ವೀಡಿಯೋಸ್ ಬರುತ್ತೆ. ಗೊತ್ತಾಯ್ತಲ್ವಾ? ಆರಿ ವರ್ಕನ್ನು ಮಾಡೋದಕ್ಕೆ ಬೆಸ್ಟ್ ನೀಡಲು ಐರನ್ ನೀಡಲು. ಇದಕ್ಕೆ ಯಾವುದೇ ರೀತಿ ಮತ್ತೆ ಮತ್ತೆ ಮೆಸೇಜ್ ಮಾಡ್ತೀರಾ, ನಂಬರ್ ಹೇಳಿ ಅಂತ ಹೇಳಿ. ಇದಕ್ಕೆ ಯಾವುದೇ ರೀತಿ ನಂಬರ್ಸ್ ಇರಲ್ಲ. ನಾವೀಗ ಆರಿ ವರ್ಕ್ ಮಾಡ್ತೀವಲ್ಲ, ಅದಕ್ಕೆ ಯಾವುದೇ ರೀತಿ ನಂಬರ್ಸ್ ಇರಲ್ಲ. ಕ್ರೋಶ ನೀಡಲ್ಗೆ nine, ten, eleven, fourteen, twenty four, twenty one ಈ ಥರ ನಂಬರ್ಸ್ ಇರುತ್ತೆ. ಆದರೆ ಆರಿ ವರ್ಕ್ ಮಾಡೋದಕ್ಕೆ ಯಾವುದೇ ನಂಬರ್ ಇರಲ್ಲ. ನೀವು ಥ್ರೆಡ್ ನೀಡಲು, ಬೀಡ್ಸ್ ನೀಡಲು, ಜರ್ದೋಸಿ ನೀಡಲ್ ಅಂತಲೇ ಕೇಳಬೇಕು. ಕೇಳಿದ್ರೆ ಶಾಪಲ್ಲಿ ಕೊಡ್ತಾರೆ. ಅಥವಾ ನಿಮ್ಗೆ ಶಾಪಲ್ಲಿ ಗೊತ್ತಿಲ್ಲ ಅಂದರೆ ಇವಾಗ ನಾನು ಒಂದು ಫೋಟೋಸ್ ಆ್ಯಡ್ ಮಾಡಿರ್ತೀನಿ ಇದಕ್ಕೆ, ಆ ಫೋಟೋವನ್ನು ಸ್ಕ್ರೀನ್ಶಾಟ್ ತೊಗೊಂಡೋಗಿ ನಿಮ್ಮ ಶಾಪಲ್ಲಿ ತೋರಿಸಿ. ಮ್ಯಾಚಿಂಗ್ ಸೆಂಟ್ರ್ಗಳಲ್ಲಿ, ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಇವಾಗ ಸಿಗುತ್ತೆ. ಓಕೆನಾ? ತಪ್ಪಾಗಿ ಯಾರಾದರೂ ಈ ರೀತಿ ನೀಡಲನ್ನು ಯೂಸ್ ಮಾಡ್ತಾಯಿದ್ರೆ ಅದನ್ನು ಸ್ಟಾಪ್ ಮಾಡಿ ಆರಿ ವರ್ಕಿಗೆ ಅಂತ ಏನು ನೀಡಲ್ ಇದೆಯಲ್ಲ ಆ ನೀಡಲನ್ನು ನೀವು ಯೂಸ್ ಮಾಡಿ. ಓಕೆನಾ? Thank you so much.